ನಮಗೆ ಬಿ ಜೆ ಪಿಯವರು ನಮ್ಮ ಯಾರೂ ಸಪೋರ್ಟ್ ಮಾಡಿಲ್ಲ.
ಸಂಪಂಗಿ ಅವರ ಹೆಸರು
ಇಲ್ಲ, ಸಂಪಂಗಿಯವ್ರ ಹೆಸರಿಲ್ಲ ನೋಡಿ, ಅದನ್ನು ಹೇಳ್ಬಿಡ್ತೀನಿ ನಿಮ್ಗೆ ಇವತ್ತು. ಅವತ್ತು ನಾನು ಇನಾಮ್ನಸ್ಸಾದೆ, ಅದಕ್ಕೆ ತುಂಬ ಊಹಾಪೋಹಗಳೆಲ್ಲ ಜನಗಳೆಲ್ಲ ಅಲ್ಲಿ ಇಲ್ಲಿ ಮಾತಾಡ್ತಾರೆ, ಮೀಡಿಯಾದಲ್ಲಿ ಎಲ್ಲೂ ಬಂದಿಲ್ಲ. ನನಗೆ ಬಿ ಜೆ ಪಿಯವರು ನನಗೆ ಯಾರೂ ಸಪೋರ್ಟ್ ಮಾಡಿಲ್ಲ ಈ ವಿಚಾರದಲ್ಲಿ. ಸಂಪಂಗಿಯವರು ನನಗೆ ಸಪೋರ್ಟ್ ಮಾಡಿಲ್ಲ, ನಮ್ಮ ಎಕ್ಸ್ ಎಂ ಪಿ ಮುನ್ಸಾಮಣ್ಣವರು ಸಪೋರ್ಟ್ ಮಾಡಿಲ್ಲ. ಎಲ್ಲರನ್ನೂ ಕೇಳಿದೆ, ಮುನ್ಸಾಮಣ್ಣವ್ರು ಒಂದೇ ಮಾತು ಹೇಳಿದ್ರು ನನಗೆ, ನಮ್ಮ ಕ್ಯಾಂಡಿಡೇಟ್ ನಾವು ಒಂದೇ ಓಟ್ ಬೇಕಂದ್ರೂ ನಾವು ಹಾಕ್ಕೊಳ್ತೇವೆ ಮಾತ್ರ, ನಾವು ವಾಪಸ್ ತೊಗೊಳ್ಳಲ್ಲ ಅಂತ ಹೇಳಿದ್ರು ಮುನ್ಸಾಮ. ಒಂದು ಓಟೆ ಬೇಕಂದ್ರೆ ನಾವು ಹಾಕ್ಕೊಳ್ತೀವಿ ನಮ್ಮ ಕ್ಯಾಂಡಿಡೇಟ್ದು, ವಾಪಸ್ ತೊಗೊಳ್ಳಲ್ಲ ಅಂತ ಹೇಳಿದ್ರು. ನಾನು ಡೈರೆಕ್ಟಾಗಿ ಮಾಜಿ ಶಾಸಕರಂತ ರಾಮಕ್ಕ ಅವರು, ಕೆ ಜಿ ಎಫ್ ಮಾಜಿ ಶಾಸಕರಂತ ರಾಮಕ್ಕ ಅವರು ಎರಡು ಸಾವಿರದ ಹದಿಮೂರು ಹದಿನೆಂಟರಿಂದ ಅವ್ರು ಶಾಸಕರಿದ್ದರು. ಅವರು ಆವಾಗ ನಮ್ಮ ಜೊತೆಯಲ್ಲಿದ್ದರು. ಅವರು ಬೆಳಗಾಂಗೆ ಹೋದಾಗೆಲ್ಲ ಬಂದುಬಿಟ್ಟು ನಾವು ಅವರನ್ನು ಜೊತೆಯಲ್ಲಿ ಕರ್ಕೊಂಡು ಹೋಗ್ತಾ ಇದ್ವಿ, ಕರ್ಕೊಂಡು ಬರ್ತಾ ಇದ್ವಿ, ದೇವಸ್ಥಾನಗಳು ಕರ್ಕೊಂಡು ಹೋಗ್ತಾ ಇದ್ವಿ, ಊಟಕ್ಕೆ ಕರ್ಕೊಂಡು ಹೋಗ್ತಾ ಇದ್ವಿ. ನಾವೆಲ್ಲ ಕರ್ಕೊಂಡು ಹೋಗಿ ಅಮ್ಮನ ಹತ್ರ ಅಮ್ಮ ಅಮ್ಮ ಅಂತ ನಾವು ಅಮ್ಮನ ಜೊತೆಯಲ್ಲಿ ನಾವೆಲ್ಲ ಇದ್ವಿ. ದೊಡ್ಡವರು ದೊಡ್ಡವರವರು ಆಗಲೇ ಅರವತ್ತೈದು ಎಪ್ಪತ್ತು ವಯಸ್ಸಾಗಿರ್ಬೋದು ಅವ್ರಿಗೆ. ದೊಡ್ಡವರು ಅಮ್ಮ ಅಮ್ಮ ಅಂದ್ಕೊಂಡು ನಾವೆಲ್ಲರೂ ಜೊತೆಯಲ್ಲಿ ಇರ್ತಾಯಿದ್ವಿ. ಅವ್ರಿಗೋಗಿ ನಾನು ಕೇಳ್ಕೊಂಡೆ, ಅಮ್ಮ ನಾನು ಇದರಲ್ಲಿ ಕಂಟೆಸ್ಟ್ ಮಾಡಿದ್ದೀನಿ, ನಿಮ್ಮ ಮೊಮ್ಮಗನ ಕಂಟೆಸ್ಟ್ ಮಾಡಿದ್ದೀನಮ್ಮ, ನೀವು ಸಹಾಯ ಮಾಡಬೇಕು ಅಂತ ಹೇಳಿದೆ. ಖಂಡಿತ ನಾನು ಸಹಾಯ ಮಾಡ್ತೀನಪ್ಪ ಅಂತ ನಮ್ಮ ರಾಮಕ್ಕನವರು ನಮಗೆ ಸಹಾಯ ಮಾಡಿದ್ದಾರೆ ಮಾತ್ರ. ಅವರು ಅವ್ರ ಮಕ್ಕಳಿಗೆ ಹೇಳಿ ಬೇಡಪ್ಪ ಮಂಜು ಮೇಲೆ ಯಾಕೆ ತೊಗೊಳ್ಳಿ ಅಂತೇಳಿ ಹೇಳಿದ್ದಾರೆ. ಆದ್ದರಿಂದ ಅವ್ರು ವಾಪಸ್ ತೊಗೊಂಡು ಹೋದ್ರಷ್ಟೇ. ಇದರಲ್ಲಿ ಯಾರ್ದು ಪಾತ್ರ ಇಲ್ಲ, ಏನೂ ಪಾತ್ರ ಇಲ್ಲ. ಇದು ಒರಿಜಿನಲ್ ವಾಸ್ತವಾಂಶ ಇದು.
ಜನ ಮಾತಾಡ್ತಾ ಇದ್ದಾರೆ ಸರ್, ಕೋಟಿ ಕೋಟಿ ವ್ಯವಹಾರ ಆಗಿದೆ ಇದರಲ್ಲಿ.
ನೋಡಿ ಸರ್, ನಿಮಗೆ ನಿಜ ಹೇಳ್ತೀನಿ, ನನ್ನ ಬ್ಯಾಂಕ್ದು ಸ್ಟೇಟ್ಮೆಂಟ್ ಕೊಡ್ತೀನಿ. ನನ್ನ ಬ್ಯಾಂಕಲ್ಲಿ ದುಡ್ಡಿದೆ, ಇಲ್ಲ ಅಂತ ಹೇಳೋದಿಲ್ಲ, ಇದೆ. ಡೈಲಿ ನಾವು ಖರ್ಚಿಗೆ ಎ ಟಿ ಎಮ್ಮಲ್ಲಿ ಕ್ಯಾಶ್ ತೊಗೊಳ್ತೀವಿ, ಇಪ್ಪತ್ತು ಸಾವಿರ ಇಪ್ಪತ್ತು ಸಾವಿರ ನಲ್ವತ್ತು ಸಾವಿರ ರೂಪಾಯಿ ಎತ್ಕೊಳ್ತೀವಿ. ಎಷ್ಟೋ ಸಲ ನನ್ನ ಡ್ರೈವರ್ಸೇ ಹೋಗಿ ತೊಗೊಂಡು ಬಂದು, ನಮ್ಮ ಚಿಂಟು ತೊಗೊಂಡು ಬಂದಿದ್ದಾನೆ, ನನ್ನ ಡ್ರೈವರ್ ತೊಗೊಂಡು, ಕ್ಯಾಶ್ ಎಲ್ಲೂ ಇಲ್ಲ ಸರ್, ಕ್ಯಾಶ್ ಸಿಗೋದೇ ಇಲ್ಲ ಸರ್ ಎಲ್ಲೂ. ಬ್ಯಾಂಕ್ಗಳು ಮಾತ್ರ ಟ್ರಾನ್ಸಾಕ್ಷನು, ಕೋಟಿಗಳು ಕೋಟಿಗಳು ಕೊಡೋಕ್ಕೆ ಎಲ್ಲಾದ್ರೂ ಜೆರಾಕ್ಸ್ ಮಾಡಿ ಕೊಡಬೇಕಷ್ಟೇ. ಒಂದು ನೋಟ್ ಎತ್ಕೊಂಡು ಇಟ್ಕೊಂಡು ಜೆರಾಕ್ಸ್ ಮಾಡಿ ಬಂಡಲ್ಗಳು ಮಾಡಿ ಕೊಡಬೇಕಷ್ಟೆ ಅಷ್ಟೇ.
ಅಕ್ರಮ ಅಕ್ರಮವಾಗಿ ಸಂಪಾದನೆ ಮಾಡಿದ್ದು ಕೊಡ್ಬೋದು ಮನೆ ಇಟ್ಕೊಂಡು.
ಇಲ್ಲ ಎಲ್ಲಾದರೂ ಆಫೀಸರ್ಗಳ ಹತ್ರ ಅಲ್ಲಿ ಇಲ್ಲಿ ರೋಲ್ ಕಾಲ್ ಮಾಡಿ ಏನಾದರೂ ಸೇರಿಸಿಟ್ಕೊಂಡಿದ್ರೆ ಕೊಡ್ಬೋದಪ್ಪ. ಆ ಥರದ್ದು ಯಾವುದೂ ದುಡ್ಡು ನಮ್ಮ ಹತ್ರ ಇಲ್ಲ, ಆ ಥರ ಕೊಡುವಂಥ ಪರಿಸ್ಥಿತಿಯೂ ಇಲ್ಲ. ಒಂದು ಸಿಂಗಲ್ ರೂಪಾಯಿ ಇದರಲ್ಲಿ ಯಾವುದೂ ಖರ್ಚಾಗಿಲ್ಲ. ಬೇಕಂದರೆ ನೀವು ಎಲ್ಲಿ ಬೇಕಂದ್ರೆ ಕೇಳ್ಕೊಳ್ಳಿ, ನೀವು ಎಲ್ಲಿ ಪ್ರಮಾಣ ಮಾಡಿದ್ರು ಮಾಡ್ತೀವಿ. ಇಲ್ಲ, ಹೈಕಮಾಂಡದಲ್ಲಿ ಚರ್ಚೆಯಾಗೇ ನಾವೆಲ್ಲ ಕ್ಯಾಂಡಿಡೇಟ್ಸ್ ಆಗಿದ್ದು. ಇಲ್ಲಾಂದರೆ ಇವಾಗ ನಾನು ಕೋಲಾರಲ್ಲಿ ಎಮ್ ಎಲ್ ಎ ಇದ್ದೀನಿ, ಮುಲ್ಬಾಗ್ಲಲ್ಲಿ T A P S M S ಅಧ್ಯಕ್ಷನಾಗಿದ್ದೀನಿ, ಇವಾಗ next D C C bank director ಆಗುವಂಥ ನೆಸಿಟಿ ಏನಿತ್ತು ನನಗೆ? ಹೈಕಮಾಂಡಲ್ಲಿ ತೀರ್ಮಾನ ಮಾಡಿ ನೀನು ಹೋಗ್ಬೇಕು ಅಲ್ಲಿಗೆ ಅಂತ ಹೇಳಿದಾಗ ನಾವು ಕಂಟೆಸ್ಟ್ ಮಾಡಿದ್ದು. ಇಲ್ಲಾಂದ್ರೆ ಇಷ್ಟೆಲ್ಲ ಜವಾಬ್ದಾರಿಗಳು ಇಟ್ಕೊಂಡು ನಾವು ಎಲ್ಲವನ್ನು ಒಂದೋ ಎರಡೋ ಇಟ್ಕೊಂಡು ನಾವು ಕರೆಕ್ಟಾಗಿ ಮೇಂಟೈನ್ ಮಾಡಿ, ಮೂರು ನಾಲ್ಕು ಕೈಯಲ್ಲಿ ಇಟ್ಕೊಂಡು ಮೇಂಟೈನ್ ಮಾಡೋದು ಕಷ್ಟ ಆಗುತ್ತೆ, ಜನಗಳ ಹತ್ರ ಉಗ್ಸ್ಕೋಬೇಕಾಗುತ್ತೆ ನಾವು. ಆದ್ದರಿಂದ ಹೈಕಮಾಂಡ್ ತೀರ್ಮಾನದಿಂದನೇ ನಾವೆಲ್ಲ ಇದಕ್ಕೆ ಬಂದಿದ್ದು. ಹೈಕಮಾಂಡ್ ಇವಾಗಲೂ ಅಷ್ಟೇ ಅಧ್ಯಕ್ಷರು ಯಾರಾಗಬೇಕು ಅನ್ನೋದು ಎಲ್ಲ ಎರಡು ಜಿಲ್ಲೆಯ ಶಾಸಕರು, ಎಲ್ಲ ಎರಡು ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳು ಕೂತ್ಕೊಂಡು ಮಾತಾಡಿ ತೀರ್ಮಾನ ಆಗೋದು.
ಸರ್, ಈಗ ಗೆದ್ದಿದ್ರಲ್ಲ ಸರ್ ಹತ್ತು ಅಂತ, ಅದರಲ್ಲಿ ಬಂಗಾರಪೇಟೆ ಮತ್ತು ಕೆ ಜಿ ಎಫ್
ಎಲ್ಲ ಕಾಂಗ್ರೆಸ್ ಅಲ್ವಾ? ನಾವು ಕಾಂಗ್ರೆಸ್ಸನ್ನು ನಮ್ಮ ಕಾಂಗ್ರೆಸ್ ಅಲ್ಲ ಅಂತ ಹೇಳೋಕ್ಕಾಗುತ್ತಾ? ನಾವು ಕಾಂಗ್ರೆಸ್ಸೇ, ಹತ್ತು ಬಂದು ಕಾಂಗ್ರೆಸ್ಸೇ, ಬಂಗಾರಪೇಟೆನೂ ಕಾಂಗ್ರೆಸ್ಸೇ, ಕೆ ಜಿ ಎಫು ಕಾಂಗ್ರೆಸ್ಸೇ, ನಾನು ಕಾಂಗ್ರೆಸ್ಸೇ, ಮಾಲೂರು ಕಾಂಗ್ರೆಸ್ಸೇ. ಇವಾಗ ಮಾಲೂರಲ್ಲಿ ಎರಡು ಗೆದ್ದಿದ್ದೀವಿ, ಒಂದು ಇನಾಮ್ನೆಸ್ ಆಗಿದೆ, ಒಂದು ಮಿಲ್ಕ್ ಗೆದ್ದಿದ್ದೀವಿ. ಮಾಲೂರ್ಗೂ ಕಾಂಗ್ರೆಸ್ಸೇ, ಎಲ್ಲ ನಮ್ಮ ಕಾಂಗ್ರೆಸ್ ಎಲ್ಲ ಇರೋದೆಲ್ಲ.
ಅಲ್ಲ, ಅವ್ರು ಗೆದ್ದಿದ್ದಾರೆ ಸರ್, ಅವ್ರು ನಿಮ್ಗೆ ಸಪೋರ್ಟ್ ಮಾಡ್ತಾರ?
ಇಲ್ಲ, ನನಗೆ ಸಪೋರ್ಟ್ ಮಾಡ್ತಾರ ಅನ್ನೋದು ನಾನೇನು ಅಧ್ಯಕ್ಷ ಬೇಕು ಅಂತ ಕೇಳ್ತಾ ಇದ್ದೀನಿ ಸಪೋರ್ಟ್ ಮಾಡೋದಕ್ಕೆ ನನಗೆ ಇಲ್ವಲ್ಲ.